ಸ್ಕೈಲೈಟ್ ಹಾಕ್ತಾರೆ ಈ ಥರ.
ಈ ಥರ. ಹಾಂ.
ಸ್ಕೈಲೈಟ್ ಹಾಕಿದ್ರೆ ನಿಮಗೆ ಮೇಲ್ಗಡೆಯಿಂದ ಲೈಟ್ ಬರುತ್ತೆ.
ಹ್ಞೂ. ಓ, ಬೆಳಕಿಂಡಿ.
ಎಲ್ಲ ಈ ಥರ ಸೈಡ್ ನೋಡಿ, ಇಲ್ಲೂ ಇದೆ ನೋಡಿ
ಹಾಂ ಹಾಂ ಹಾಂ.
ರೂಮುಗಳಿದೆ,
ಗಾಳಿ ಎಲ್ಲೂ ನೀವು ಫ್ಯಾನ್ ಹಾಕೋ ಅವಶ್ಯಕತೆನೇ ಇರಲ್ಲ ಇಲ್ಲಿ. Clay tiles. ಹಾಂ ಹಾಂ
Clay tiles. ನಿಮ್ಮದು ನಾರ್ಮಲಿ ಗ್ರನೈಟ್ ಇದ್ದರೆ ನಿಮ್ಮ ಮನೆಯಲ್ಲಿ ಏನಿದೆಯೋ ಗೊತ್ತಿಲ್ಲ ನಿಮಗೆ. ಮನೆಯದು ಈ ಥರ ಜಾಗ ಮಾಡಿರ್ತಾರೆ, ಇಲ್ಲಿ ಕೂತ್ಕೋಬೋದು ಆ್ಯಕ್ಚುಲಿ.
ಹಾಂ ಹಾಂ ಹಾಂ. ಎಕ್ಸಾಕ್ಟ್. ಹಾಂ.
ನಾವು ಇಲ್ಲಿ ಒಂದು ಗಾಳಿ ಬೆಳಕು ಚೆನ್ನಾಗಿ ಓಡಾಡುತ್ತೆ ಕೆಳಗಡೆ.
ಹೌದು ಹೌದು. ಹ್ಞೂ.
Secondly it gives a feeling that it is very big.
ಹೌದು ಹಂಗೆ.
ನೋಡಿ, ಏಳು ವರ್ಷ ಆಯಿತು, ಇನ್ನೊಂದು ಮನೇಲಿ ಇಪ್ಪತ್ತೈದು ವರ್ಷ ಆಗಿದೆ, ಏನಾಗಿಲ್ಲ ನೋಡಿ.
ಹೌದು. ವಾವ್.
Even it's shining.
ಈ ಮನೆ ಡಿಸೈನ್ ಮಾಡುವಾಗ ಏನೇನು ಕನ್ಸಿಡರ್ ಮಾಡಿದ್ರು ಅವರು ಅಂದರೆ?
ಅವ್ರದ್ದು ನಾರ್ಮಲ್ ಇದು ಏನು ಅಂದರೆ
ಹ್ಞೂ.
ಗಾಳಿ ಬೆಳಕಿರಬೇಕು.
ಹಾಂ.
ಯಾವ ಮನೆ ಆಗಲಿ ಗಾಳಿ ಬೆಳಕಿರಬೇಕು.
ಹ್ಞೂ. ಹೌದು.
ಡಿಪೆಂಡಿಂಗ್ ಆನ್ the house. ಈಗ ಸಪೋಸ್ ನಿಮ್ಮದು ಸೈಟ್ ದೊಡ್ಡದಿತ್ತು ಅಂದ್ಕೊಳ್ಳಿ, ತುಂಬ ದೊಡ್ಡದಿದ್ದರೆ ಅದ್ರಲ್ಲಿ ಮನೆ will be ಸೈಡಲ್ಲೆಲ್ಲ ತುಂಬ ಜಾಗ ಇರುತ್ತೆ.
ಹಾಂ. ಹ್ಞೂ. ಹೌದು
ಆವಾಗ ಲೈಟ್ಗಳು ಬರೋ ಪಾಸಿಬಿಲಿಟಿ ಜಾಸ್ತಿ ಇದೆ.
ಹೌದು.
ಬಟ್ ಈಗ ಎಷ್ಟೊಂದು ಕಡೆ ಜಸ್ಟ್ ಸೈಡ್ ಬೈ ಸೈಡ್ ಮನೆಗಳಿರುತ್ತೆ, ಅಲ್ಲಿ ನಿಮಗೆ ಬೆಳಕು ಗಾಳಿ ಪ್ರಾಬ್ಲಮ್ ಆಗುತ್ತೆ.
ಚಿಕ್ಕದಿದ್ದಾಗ ಹ್ಞೂ. ಹೌದು. ಪ್ರಾಬ್ಲಮ್ ಆಗುತ್ತೆ. ಹ್ಞೂ.
ಅದಕ್ಕೋಸ್ಕರ ಸ್ಕೈಲೈಟ್ ಹಾಕ್ತಾರೆ ಈ ಥರ.
ಈ ಥರ. ಹಾಂ ಹಾಂ.
ಸ್ಕೈಲೈಟ್ ಹಾಕಿದ್ರೆ ನಿಮಗೆ ಮೇಲ್ಗಡೆಯಿಂದ ಲೈಟ್ ಬರುತ್ತೆ.
ಓ, ಬೆಳಕಿಂಡಿ.
ಸೈಡ್ ಅಕ್ಕಪಕ್ಕದ ಮನೆಯಿಂದ ಬ್ಲಾಕ್ ಆಗುತ್ತೆ ಲೈಟು, ಇದು ಮೇಲ್ಗಡೆಯಿಂದ ಬರುತ್ತೆ.
ಹಾಂ ಹಾಂ ಹಾಂ. ಓಹೋ.
ಇದು ಮೇಯ್ನ್ ಥಿಂಗ್ ಏನು ಅಂದರೆ, ನೀವು ಆದಷ್ಟು ಬೆಳಗ್ಗೆ ಹೊತ್ತು ಕರೆಂಟ್ ಯೂಸ್ ಮಾಡಬಾರ್ದು ಅಲ್ವಾ?
ಹ್ಞೂ ಹಾಂ ಹಾಂ. ಆ ಥರ ಮಾಡಿಬಿಟ್ರೆ
ಈಗ ನೀವು ಮನೆ ಎಲ್ಲ ಡಾರ್ಕ್ ಆಗಿದ್ದರೆ ಲೈಟ್ ಗೀಟ್ ಬರದೇ ಇದ್ದರೆ ಲೈಟ್ ಹಾಕ್ಕೊಂಡಿರ್ತೀವಿ, ಇದರಲ್ಲಿ ಬೇಕಾಗಲ್ಲ.
ಹ್ಞೂ ಲೈಟ್ ಹಚ್ಕೊಂಡಿರ್ತೀವಿ. ಹ್ಞೂ ಹ್ಞೂ ಹ್ಞೂ. ಅದೇ ಅದೇ ಹಳೆ ಮನೆಗಳಲ್ಲೆಲ್ಲ ಇದ್ವು ಬೆಳಕಿಂಡಿಗಳು.
ಅದೇ ಇದೆ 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 that same concept.
ಸೊ ಅದೇ ಇದೆ. ಹಾಂ ಹ್ಞೂ.
ಆಮೇಲೆ ಆ ಏರಿಯಲ್ಲಿ ಸ್ವಲ್ಪ ಡಾರ್ಕ್ ಆಗುತ್ತೆ.
ಸೊ ಇಲ್ಲಿ ಇಲ್ಲಿ ಈ ಲೈಟ್ ಈ ಲೈಟು ಇಲ್ಲಿ ಪಾಸ್ ಆಗುತ್ತೆ.
ಅದು ಈ ಲೈಟ್ ಬಂದು ಈ ಲೈಟ್ ಬಂದು ಗ್ಲಾಸಿಂದ ಹೋಗಿ ಕೆಳಗಡೆ ಲೈಟ್ ಅಪ್ ಆಗುತ್ತೆ.
ಹ್ಞೂ ಹ್ಞೂ.
It is to ಮನೆ ಬೆಳಕಿರಲಿ ಅಂತ, ಜಾಸ್ತಿ ಬೆಳಕು ಇದೆ.
ಓ ಹಾಂ, ಆ ಥರ ಓಪನಿಂಗ್.
ಅಲ್ಲೊಂದು ಗ್ರಿಲ್ ಹಾಕಿದ್ದಾರೆ.
ಹಾಂ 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 ಹಾಂ.
ಸೊ ಏನಾಗುತ್ತೆ, ಕೆಳಗಡೆ ಬಿಸಿ ಬಿಸಿ ಇರುತ್ತೆ, ಅದು ಆಟೋಮೆಟಿಕ್ಲಿ ಅಲ್ಲಿ ಹೋಗುತ್ತೆ, ಆಚೆ ಹೋಗುತ್ತೆ.
ಬಿಸಿ ಗಾಳಿ ಎಲ್ಲ ಅಲ್ಲೋಗುತ್ತೆ. ಹಾಂ.
ಸೊ ಸರ್ಕ್ಯುಲೇಟ್ ಆಗುತ್ತೆ.
ಹ್ಞೂ.
That means your hot hot air hot air rotate ಆಗುತ್ತೆ, ಹೋಯ್ ಹೋಯ್ತು, ಕೂಲು ತಂಪು ಅಂತ.
ಹೌದು ಹೌದು. so ಈಗ ಬೆಳಕು ಬಂತು, ಬಿಸಿ ಗಾಳಿ ಹೊರಗೆ ಹೋತು. ಸೊ ನಿಮಗೊಂದು ತಂಪು ಅನುಭವ. ಹ್ಞೂ ಹ್ಞೂ ಹ್ಞೂ. ಈಗಿಲ್ಲಾಂದ್ರೆ ಮೇಲ್ಗಡೆ ಮನೆ ಇದ್ರೆ ಇಲ್ಲೆಲ್ಲ ಕೆಟ್ಟ ಬಿಸಿ ಇರುತ್ತೆ.
ಹಾಂ, ಇಲ್ಲಿ ಎಷ್ಟೊಂದು ಬೆಳಕಿದೆ ನೋಡಿ.
ಯಾವ ಬಿಸಿ ಇಲ್ಲ ಇಲ್ಲಿ, ತುಂಬ ತಣ್ಣಗಿದೆ, ಬೆಳಕು ಇದೆ, ತಣ್ಣಗಿದೆ.
ನೀವು ಇಲ್ಲಿ ಕೂತ್ಕೊಂಡ್ರೆ ನಿಮಗೆ ಲೈಟ್ ಬೇಡ ಏನು ಬೇಡ, ಲೈಟ್ ಬೇಡ ಏನು ಬೇಡ.
ವಾವ್ ವಾವ್.
ಆಮೇಲೆ ಈ ಟೈಲ್ಸ್ ಇದೆಯಲ್ಲ, ಇದು ಕ್ಲೇ ಟೈಲ್ಸ್ ಅಂತಾರೆ.
ಹಾಂ.
ಹಾಂ, ಕ್ಲೇ ಟೈಲ್ಸ್.
ಇದು ಹಾಂ ಕ್ಲೇ ಟೈಲ್ಸ್. ಹಾಂ ಹಾಂ
ನಿಮ್ಮದು ನಾರ್ಮಲಿ ಗ್ರನೈಟ್ ಇದ್ದರೆ ನಿಮ್ಮ ಮನೆಯಲ್ಲಿ ಏನಿದೆಯೋ ಗೊತ್ತಿಲ್ಲ ನಿಮಗೆ. ಮನೆಯದು ಗ್ರನೈಟ್ ಇದ್ದರೆ ವಿಂಟ್ರಲ್ಲಿ ಕಾಲಿಡೋಕ್ಕಾಗಲ್ಲ, ತಣ್ಣಗೆ ಇದಂಗಾಗಲ್ಲ.
ಹಾಂ ಹಾಂ ಹ್ಞೂ. ಹಾಂ ಹಾಂ ಹಾಂ. ತಣ್ಣಗಿರುತ್ತೆ. ಇದು ಹಂಗಾಗಲ್ಲ. ವಾವ್.
ಇದೊಂಥರ ಈ ಥರನೇ ಇರುತ್ತೆ. ಈವನ್ ಸಮ್ಮರ್ ಆಗಲಿ ವಿಂಟರ್ ಆಗಲಿ ಒಂದೇ ಥರ ಇರುತ್ತೆ ನಿಮಗೆ.
ಹಾಂ, ಒಂದೇ ಥರ. ಸೊ ಇದು ಮಣ್ಣಿನ ಮನೆಯೇ ಅನ್ಬೋದು ಇದನ್ನ ಅಲ್ವಾ?
ನಾರ್ಮಲಿ ಹಾಂ ಟೈಲ್ಸ್ ಎಲ್ಲ ಹಾಕ ನೀವು ನಾರ್ಮಲ್ ಟೈಲ್ಸ್ ಹಾಕಿದ್ರೆ ಥಂಡಿ ಬರುತ್ತೆ.
ಮಣ್ಣಿನಲ್ಲಿ ಕಟ್ಟಿದ ಮನೆಯೇ ಇದು. ಹಾಂ ಹಾಂ ಹಾಂ. ಓ,
ಇದು ವರ್ಕ್, ಇದು ಓದೋ ಲರ್ನಿಂಗ್ ಇದು ಜಾಗ, ಕೂತ್ಕೊಂಡು ಓದೋದಕ್ಕೆ ಮಕ್ಕಳು ಇಕ್ಕಳಿದ್ರೆ ಓದೋಕ್ಕೆ.
ಹ್ಞೂ ಹಾಂ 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 ಓಕೆ ಓಕೆ ಹ್ಞೂ ತುಂಬ ಒಳ್ಳೊಳ್ಳೆ ಪುಸ್ತಕನೂ ಇಟ್ಟಿದ್ದೀರಾ. ಹ್ಞೂ ಹ್ಞೂ ಇದು ಇದು ಒಂದು ಸಿಮೆಂಟ್ ಇದೆ ಅನ್ಸುತ್ತೆ.
ಆಮೇಲೆ ಇಲ್ಲ ನೋಡಿ, ಇದೆಲ್ಲ ಬರೀ ಸಿಮೆಂಟು, ಕಲರ್ ಕೂಡ ಹಾಕ್ಸಿಲ್ಲ ನೋಡಿ.
ಹಾಂ ಹಾಂ ಸರಿ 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 ಓಕೆ.
ಸೊ ಹಾಕ್ಸ್ಬೋದು.
ಸ್ವಲ್ಪನೇ ಅಂದರೆ ಸಿಮೆಂಟ್ ತುಂಬ ಕಡಿಮೆ ಬಳಸಿದ್ದೀರಾ.
ಹಾಂ, ಇಲ್ಲೆಲ್ಲ ಸಿಮೆಂಟ್, ಇದೆಲ್ಲ ಸಿಮೆಂಟ್.
ಆಮೇಲೆ ಪೇಂಟ್ ಅಂತೂ ಭಾಳ ಮಾಡೇ ಇಲ್ಲ ಅನ್ಸುತ್ತೆ, ಎಲ್ಲೂ ಪೇಂಟ್ ಮಾಡೇ ಇಲ್ಲ ಮನೇನ.
ಹಾಂ, ಮಾಡಿ.
ವಾವ್.
ಆಮೇಲೆ ಅವರು ನೋಡಿ, ಅಲ್ಲಿ ಶೋ you some of ಇದು ಈ ಥರ ಜಾಗ ಮಾಡಿರ್ತಾರೆ, ಇಲ್ಲಿ ಕೂತ್ಕೋಬೋದು ಆ್ಯಕ್ಚುಲಿ.
ಹಾಂ ಹಾಂ ಎಕ್ಸಾಕ್ಟ್ಲಿ.
ನಾವು ಇಲ್ಲಿ ಇದಿಟ್ಟಿದ್ದೀವಿ ಸದ್ಯಕ್ಕೆ.
ನೈಸ್. ಹ್ಞೂ
ಅಥವಾ ಹಾಕಿದ್ನಲ್ಲ ಅವತ್ತು, ಇದಿತ್ತು, ಇವತ್ತು ಇದು ಬಂದುಬಿಟ್ಟಿದೆ ನೋಡಿ.
ಹ್ಞೂ
This is
ಇದೊಂಥರ ಹಳೆ ಮನೆಗಳೆಲ್ಲ ಹಿಂಗೆ ಇರ್ತಿತ್ತು, ಅದನ್ನೇ ಅವರು ಇನ್ನು ಚಂದ ಕಾಣೋ ಥರ ಮಾಡಿದ್ದಾರೆ.
ಸೊ ಇಲ್ಲಿ ಲೈಟ್ಸ್ ಸುಮಾರು. ನಾವು ಗ್ರೀನ್ ವಾಲ್ ಅಂತೀವಿ.
ಇದಕ್ಕೆ ಗ್ರೀನ್ ವಾಲ್ ಅಂತಾರ. ಹ್ಞೂ ಹ್ಞೂ
ಇಲ್ಲೆಲ್ಲ ಪ್ಲ್ಯಾಂಟ್ಸ್ ಮಾಡೋಕ್ಕಿದೆ. ಇಲ್ಲಿ even we can grow here, ಎಲ್ಲ ಮಣ್ಣಿದೆ.
ಹ್ಞೂ ಸರಿ ಸರಿ, ಜಾಗ ಇದೆ, ಬೆಳಕು ಇದೆ.
ಸೊ ನಮಗೆ The main concept is ನಮ್ಮದು ಮನೆ ಮುಂದೆ ಆಗಲಿ, ಸೈಡಲ್ಲಿ ಕಿಟಕಿ ಆಗಲಿ, ಇದು ರೂಮ್ಗೆ ಆ್ಯಕ್ಚುಲಿ ರೂಮಿಂದ ಕಿಟಕಿ ತೆಗಲಿ, ವಿ ಸಿ ಗ್ರೀನರಿ.
ಹ್ಞೂ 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 ಸರಿ. ಗ್ರೀನ್ ಗ್ರೀನ್ ವಾಲ್
ಮುಂದ್ಗಡೆ ಅಂತೂ ಗ್ರೀನ್ ವಾಲ್.
ಬೆಡ್ರೂಮ್ ಒಳಗಿಂದನೇ ನೋಡ್ಬೋದು ಇದನ್ನ.
ಸೊ
ಈಗ ಹಾಲಲ್ಲಿ ಕುತ್ಕೊಂಡ್ರೆ ಗಾರ್ಡನಲ್ಲಿ ಕುತ್ಕೊಂಡಂಗೆ.
ಇಲ್ಲಿ ಹಾಲಲ್ಲಿ ಆರಾಮ ಕೂತ್ಕೊಂಡ್ರೆ
ವಾವ್, ಭಾಳ ಯೋಚನೆ ಮಾಡಿ ಮಾಡಿದ ಮನೆ ಇದು.
ಜಸ್ಟ್ ಪುಷ್ push this this side ನೋಡಿ, ಗಾಳಿ ಬೆಳಕು ಬಂತು. ಮೆನಿ ಪ್ಲೇಸಸ್ ಅವರು ಲಿವಿಂಗ್ ಏರಿಯಾನ
ಹ್ಞೂ ಹಾಂ
ಫಸ್ಟ್ ಫ್ಲೋರ್ ಇದ್ದರೂ ಕೂಡ ಹಾಂ ಓಪನ್ ಬಿಟ್ಬಿಡ್ತಾರೆ.
ಎಷ್ಟು ಎತ್ತರಕ್ಕಿದೆ. ಓ ಹ್ಞೂ
It two things happens. One one ಗಾಳಿ ಬೆಳಕು ಚೆನ್ನಾಗಿ ಓಡಾಡುತ್ತೆ ಕೆಳಗಡೆ.
ಹೌದು ಹೌದು ಹ್ಞೂ
Secondly, it gives a feeling that it is very big.
ಹೌದು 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 ನಿಜ.
It looks, ಇವೊಂದು ಚಿಕ್ಕದಾಗಿದ್ದು ಕೂಡ it looks very big.
ಹ್ಞೂ ತುಂಬ ದೊಡ್ಡದು ಅನಿಸುತ್ತೆ. ಹ್ಞೂ Okay.
So these Mangaluru tiles. See, normally ನಾರ್ಮಲಿ ಏನು ಮಾಡ್ತಾರೆ, ಸಿಮೆಂಟಲ್ಲಿ ರೂಫಿಂಗ್ ಹಾಕ್ತಾರಲ್ಲ, ಇದು ಈಚ್ ಬ್ಲಾಕ್ ಇಲ್ಲಿಂದ ಇಲ್ಲಿ ಬ್ಲಾಕ್ ಇದೆ ನೋಡಿ, ಕೆಳಗಡೆ ಮಾಡ್ತಾರೆ.
ಯಾವ ಮೇಲೆ ಹಾಕಿದ್ದು? ಹ್ಞೂ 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 ಹಾಂ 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 ಓಹೋ ಹಾಂ
ಕೆಳಗಡೆ ಇಟ್ಕೊಂಡು ಮಂಗಳೂರು ಟೈಲ್ಸ್ನ ಹಿಂಗೆ ಒಂಥರ ಕರ್ವ್ ಮಾಡಿ ಅದರ ಮೇಲ್ಗಡೆ ಸಿಮೆಂಟ್ ಹಾಕ್ತಾರೆ.
ಹಾಂ
ಮೇಲ್ಗಡೆ ಸಿಮೆಂಟ್ ಇರುತ್ತೆ, ಇದ್ರ ಮೇ ಇದು ಮಂಗಳೂರು ಟೈಲ್ಸ್ ಇದು.
ಓಹೋ ಓಹೋ ಹೋ ಹೋ ಹ್ಞೂ ಹ್ಞೂ ಓಕೆ.
ಆ್ಯಂಡ್ ಇದೆಲ್ಲ beams, it is supported by beams. ಇದೆಲ್ಲ beams actually supporting this each ಇದು.
ಹ್ಞೂ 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 ಸರಿ ಸರಿ.
This is one set of Mangaluru tiles, this another set.
ಹ್ಞೂ ಹಂಗೆ.
ನೋಡಿ, ಏಳು ವರ್ಷ ಆಯಿತು, ಇನ್ನೊಂದು ಮನೇಲಿ ಇಪ್ಪತ್ತೈದು ವರ್ಷ ಆಗಿದೆ, ಏನಾಗಿಲ್ಲ ನೋಡಿ, ಇವನ್ it's shining.
ಹೌದು. ವಾವ್. ಹೌದು, ಎಷ್ಟು ಹೊಳಿತಾ ಇದೆ.
ಹಾಂ, ಹಾಂ, ಇದೊಂದು this one more speciality ಮಾಡ್ಬೋದು.
ಹೌದು, ಒಂದು ಸ ಇದನ್ನು ಮಾಡೋದು ಅವಶ್ಯಕತೆನೇ ಇಲ್ಲ ಇಲ್ಲಿ. ಸೋಫಾ ಎಕ್ಸ್ಟ್ರಾ ಮಾಡೋದೇ ಬೇಡ.
ಹಾಂ, ಸೊ ಇಲ್ಲೆಲ್ಲ ರೂಮಲ್ಲೂ ಒಂದು ಕೂತ್ಕೊಳ್ಳೋಕ್ಕೆ ಜಾಗ ಆಯ್ತು ನೋಡಿ.
ಇದೇ ಸಿಟ್ಔಟು. ವಾವ್, ಅದಕ್ಕೆ ಕಿಟಕಿ ಪಕ್ಕದಲ್ಲಿ.
ಈ ಥರ ಈ ಥರ ಜಾಗ ಮಾಡ್ತಾರೆ, ಕಿಟಕಿಗಳೆಲ್ಲ ಈ ಥರ ಮಾಡ್ತಾರೆ ನೋಡಿ.
ಹಾಂ
ಇಲ್ಲೂ ಇದೆ ನೋಡಿ
ಹಾಂ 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 ಗಾಳಿ ಎಲ್ಲೂ ನೀವು ಫ್ಯಾನ್ ಹಾಕೋ ಅವಶ್ಯಕತೆನೇ ಇರಲ್ಲ ಇಲ್ಲಿ.
ರೂಮುಗಳಿದೆ. ಇದೆಲ್ಲ ನಮ್ಮದು ಫುಲ್ ತೆಗಿಬೋದು.
Wow, ಇದೆಲ್ಲನೂ ಅವರೇ ಡಿಸೈನ್ ಮಾಡಿದ್ದು.
So when you are working, ಹಾಂ, so when you are working work from home, ನೀವು ಬೇಕಾದ್ರೆ ಆಲ್ಮೋಸ್ಟ್ ಆಫೀಸ್ ಎನ್ವಿರಾನ್ಮೆಂಟ್ ಮಾಡ್ಬೋದು.
ಹಾಂ, ಸೊ ಇದು ನಮ್ಮ
ಇದೆ
ಪಾಲಕ್.
ನಮ್ಮನೆ completely runs on solar.
Okay.
That means ಎಲ್ಲ electrical equipments everything is connected to the solar power.
ಹ್ಞೂ ಹಾಂ, solar ಇದರಿಂದ.
ಸ್ವಲ್ಪ ಬೆಸ್ಕಾಮ್ ಪವರು ಇಟ್ಕೊಂಡಿದ್ದೀವಿ.
ಹಾಂ ಹಾಂ ಹಾಂ
ಹೆವಿ, ತುಂಬ ಹೆವಿ ಡ್ಯೂಟಿ ಏನಾರಿದ್ದರೆ we will connect it to that.
ಹಾಂ, ಸರಿ ಸರಿ.
Suppose some equipment is which is very heavy duty, ಆವಾಗ we directly use that.
ಹಾಂ ಹಾಂ ಹಾಂ,
Otherwise ಇಲ್ಲದೆ completely runs on solar.
ಯಾವುದು ಬೆಸ್ಕಾಂ ಪವರ್ ಇಲ್ಲಾಂದರೆ ಇಲ್ಲಿ ಇದನ್ನೇ ಇದನ್ನೇ ಸಾಕು.
So ಎಲ್ಲ ಇದು ನಮ್ಮ ಸೋಲಾರಲ್ಲೇ ರನ್ ಆಗುತ್ತೆ.
ಹಾಂ, ಸರಿ. ಹ್ಞೂ
ಆ್ಯಂಡ್ ಇದಕ್ಕೆ they say life is twenty five years minimum solar panel, ಇಪ್ಪತ್ತೈದು ವರ್ಷ.
ಹ್ಞೂ ಇಪ್ಪತ್ತೈದು ವರ್ಷ ಬಂದೇ ಬರುತ್ತೆ. ಹ್ಞೂ
ಸೊ ನೀವು ಪವರ್ ಸೇವಿಂಗಿಂದ, ಸಾರಿ ಸೇವಿಂಗ್ ಇನ್ ಎಲೆಕ್ಟ್ರಿಸಿಟಿ ಚಾರ್ಜಸ್ಸಿಂದ, ಸೊ ಸೆವೆನ್ ಏಯ್ಟ್ ಇಯರ್ಸಲ್ಲಿ ಹೇಳ್ತಾರೆ you can recover your cost.
ಹಾಂ ಹ್ಞೂ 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 ಹೌದು ಹೌದು, ಆ ದುಡ್ಡು ವಾಪಸ್ ಬಂದ್ಬಿಡುತ್ತೆ ಅಂತ.
ಇದು ಎಷ್ಟು ಖರ್ಚಾಗಿದೆಯೋ ದುಡ್ಡು ಬಂದ್ಬಿಡುತ್ತೆ.
ಹ್ಞೂ
ಮಿಕ್ಕಿದ ಟೈಮಲ್ಲಿ ಲಿಟ್ರಲಿ you are free ನೀವು.
ಹ್ಞೂ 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 ಹಾಂ ಹಾಂ ಹಾಂ
ಇವಾಗ ಏನಾಗ್ತಾಯಿದೆ, ಎಲೆಕ್ಟ್ರಿಸಿಟಿ ಚಾರ್ಜಸ್ ಜಾಸ್ತಿ ಆಗ್ತಾಯಿದೆ.
ಹ್ಞೂ
ಜಾಸ್ತಿ ಆಗ್ತಾ ಆಗ್ತಾ ನನಗೆ I am very happy, I am saving more.
ಹ್ಞೂ ಹಾಂ
So ಇವಾಗ ಆಲ್ಮೋಸ್ಟ್ ಸೆವೆನ್ ಇಯರ್ಸ್ ಆಗ್ತಾಯಿದೆ.
ಹೌದು. ಹಾಂ
ನಾನು ಆಲ್ಮೋಸ್ಟ್ ಮಧ್ಯ ಮಧ್ಯ ಮಿನಿಮಮ್ ಫಿಕ್ಸೆಡ್ ಚಾರ್ಜಸ್ ಇರುತ್ತೆ, ಅಷ್ಟು ಕಟ್ಟಲೇಬೇಕು, whether use it or not.
ಹ್ಞೂ ಹಾಂ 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 ಹ್ಞೂ ಹ್ಞೂ ಮಿನಿಮಮ್.
ಅಷ್ಟು ಮಾತ್ರ ಕಟ್ತಾ ಇದ್ದೆ, ಮಿನಿಮಮ್ ಕಟ್ಟಲೇಬೇಕು ಅದು.
ಹ್ಞೂ ಹ್ಞೂ
ನೀವು ಎಲೆಕ್ಟ್ರಿಸಿಟಿ ಏನು ಯೂಸ್ ಮಾಡದೇ ಇದ್ದರೂ ಫಿಕ್ಸೆಡ್ ಚಾರ್ಜಸ್ ಇದೆ.
ಹ್ಞೂ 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 ಹ್ಞೂ
There is a fixed component and variable ಇದೆ. Variable is the electricity usage. Fixed ಅಂದರೆ ಅಷ್ಟು ಕಟ್ಟಲೇಬೇಕು.
ಹ್ಞೂ ಝೀರೋ.
ಅಷ್ಟು ಬಿಟ್ಟರೆ ನಾವು ಕಟ್ತಾನೇ ಇಲ್ಲ.
ಸರಿ,
ನಮ್ಮದು ಈಗ ಝೀರೋ. ಇವಾಗ ಮುಂಚೆ ಒಂದು ಐನೂರು ರೂಪಾಯಿ ಆರುನೂರು ರೂಪಾಯಿ ಹಿಂಗೆ ಕಟ್ತಾ ಇದ್ದೆ, ಫಿಕ್ಸ್ ಕಟ್ತಾ ಇದ್ದೆ, because we have to pay.
ಮಿನಿಮಮ್ ಆದ್ರೂ ಕಟ್ತಿದ್ರಿ. ಹಾಂ, ಈಗ ಅದು ಇಲ್ಲ. ಹಾಂ ಹಾಂ,
ಇವಾಗ ಅವ್ರು ಮೂರು ವರ್ಷದಿಂದ ಎರಡು ವರ್ಷದಿಂದ ಅದು ಇಲ್ಲ.
ಅದು ಇಲ್ಲ.
ಸೊ ನೀವು ಲೆಕ್ಕ ಹಾಕೊಳ್ಳಿ, ಮೂರು ಸಾವಿರ ನಾಲ್ಕು ಸಾವಿರ ಎಷ್ಟು ಬರುತ್ತೋ ನಿಮ್ಮದು, ಇನ್ಕ್ಲೂಡಿಂಗ್ your ನಮ್ಮದು ಸ್ನಾನಕ್ಕೂ ಏನಿಲ್ಲ, ಅದು ಇದಿದೆ, ಅದಕ್ಕೂ ಸೋಲಾರ್ ಇದೆ.
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ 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 ಹ್ಞೂ
ಸೊ ನೀವು ಎಷ್ಟು ಸೇವ್ ಮಾಡ್ಬೋದು ವರ್ಷಕ್ಕೆ, ಎಷ್ಟು ಸೇವ್ ಮಾಡ್ಬೋದು?
ಹೌದು. ಈಗ ಒಂದು ಸಾವಿರ ಅಂತ ಒಂದು ಹನ್ನೆರಡು ನೂರು ಹಿಂಗೆ ಹಿಡಿದ್ರು ತಿಂಗಳಿಗೆ.
ಹನ್ನೆರಡು ನೂರು ನಿಮ್ಮದು ಏನೂ ಇಲ್ಲದೇ ಇದ್ದರೆ ನೀವು ಹೀಟ್ರ್ ಇಟ್ಕೊಂಡ್ರೆ ತುಂಬ ಕಾಸ್ಟ್ಲಿ ಆಗುತ್ತೆ.
ಹಾಂ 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 ಹೌದು, ಹೀಟ್ರೂ ಇಲ್ಲ, ನಿಮ್ದು ಹೀಟ್ರೂ ಇಲ್ಲ.
ಹೀಟ್ರ್ ಇದೆಯಲ್ಲ ಅದೇ ಜಾಸ್ತಿ ಎಳೆಯೋದು. ಹೀಟ್ರು ಇಲ್ಲ, ಹೀಟ್ರ್ ಇರೋದು ಜಾಸ್ತಿ ಎಳೆಯುತ್ತೆ.
ಹ್ಞೂ
We have seen at least ಒಂದು ಎರಡೂವರೆ ಮೂರು ಸಾವಿರ ಅಂತೂ ಬರುತ್ತೆ ಮಿನಿಮಮ್.
ಹೌದು ಹೌದು.
ಎ ಸಿ ಗಿ ಸಿ ಇಲ್ದಂಗೆ ಹೇಳ್ತಾ ಇದ್ದೀನಿ.
ಹ್ಞೂ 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 ಹ್ಞೂ
ನಾರ್ಮಲಿ ಇಷ್ಟು ಬಂದೇ ಬರುತ್ತೆ.
ಹ್ಞೂ ಹ್ಞೂ
ನಾರ್ಮಲ್ ಹೌಸ್ ಒಂದು ನಾಲ್ಕೈದು ಜನ ಇದ್ದರೆ ಇಷ್ಟು ಬರುತ್ತೆ. ಸೊ ಜಸ್ಟ್ ಒಂದು ಏಳು ವರ್ಷದಿಂದ ಏಳು ವರ್ಷದಿಂದ ಹಾಂ ಏಳು
ಅದು ಹನ್ನೆರಡು ಹ್ಞೂ ಹನ್ನೆರಡು ತಿಂಗಳ ಇಂಟು ಏಳು. ಹ್ಞೂ ಅಷ್ಟು ಅಷ್ಟು ಸೇವಿಂಗ್.
ಅಷ್ಟು
ಹ್ಞೂ ಆಮೇಲೆ ಇದು ಇಪ್ಪತ್ತೈದು ವರ್ಷ ಬರುತ್ತೆ ಇನ್ನೂ. ಇದು ಬರೀ ಏಳು ವರ್ಷಕ್ಕೆ ರಿಕವರ್ ಆಯಿತು, ಇನ್ನೂ ಇಪ್ಪತ್ತೈದು ವರ್ಷ ಬರ್ತಾನೆ ಇರುತ್ತೆ.
ಇನ್ನೂ ಬರುತ್ತೆ. ರಿಕವರಿ ಆಗೋಯ್ತು. ಇನ್ನು ಇಪ್ಪತ್ತು that means ನಮಗೆ ಆಲ್ಮೋಸ್ಟ್ ಆವಾಗಿಂದ ಫ್ರೀ ಥರ ಆಲ್ಮೋಸ್ಟ್ ಕಂಪ್ಲೀಟ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಬಿಗಿನಿಂಗಲ್ಲಿ, ಡೆಫಿನೆಟ್ಲಿ ಸೇವ್ ಆಗುತ್ತೆ.
ಹಾಂ ಹೌದು. ಹಾಂ ಹೌದು ಹೌದು. ಹ್ಞೂ
ಸೊ it is not a ಏನಂದರೆ ನಮ್ಗೆ ಖರ್ಚು ಅಂತಿಲ್ಲ, Because initial ಇನ್ವೆಸ್ಟ್ಮೆಂಟಲ್ಲಿ ಇವಾಗ ತುಂಬ ಎನ್ಕರೇಜ್ ಮಾಡ್ತಾ ಇದ್ದಾರೆ, ಸಬ್ಸಿಡಿ ಕೊಡ್ತಾ ಇದ್ದಾರೆ.
ಅದೇ ಅದೇ. ಆಮೇಲೆ ಈಗ ಅದಕ್ಕೆ ಸಬ್ಸಿಡಿನೂ ಕೊಡ್ತಾ ಇದ್ದಾರಲ್ವ? ಹ್ಞೂ ಹೌದು ಹೌದು ಹೌದು.
ಸೊ ಈಗ ಮೇಯ್ನ್ ಏನು ಅಂದರೆ ನೀರು, ಎಲೆಕ್ಟ್ರಿಸಿಟಿ, ಇದು
ಹ್ಞೂ ಹ್ಞೂ ಅದೇ. ಹ್ಞೂ
ಶಾರ್ಟೇಜ್ ಬೀಳುತ್ತೆ ನಾರ್ಮಲಿ.
ಹಾಂ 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 ಹಾಂ
ಆದಷ್ಟು ಜನಗಳು ಈ ಥರ ಮಾಡಿದ್ರೆ ಈ ಶಾರ್ಟೇಜ್ನ ಟು ಮೇಜರ್ ಎಕ್ಸ್ಟೆಂಟ್ ನೀರಂತೂ ಬಿಡಿ ತುಂಬ ತುಂಬಾ ಕ್ರಿಟಿಕಲ್ ಫೇಸ್ ಬರುತ್ತೆ ನಾವು if you don't take care.
ಹಾಂ ಹೌದು ಹೌದು ಹೌದು. ಹ್ಞೂ ಹ್ಞೂ ಸರಿ. ಹ್ಞೂ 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 ಈಗ ನಾವು ನೋಡಿ ಬರೀ ಕಂಪ್ಲೇಂಟ್ ಮಾಡೋದು, ದೂಷಣೆ ಮಾಡೋದು, ಅದರಲ್ಲೇ ಕಾಲ ಕಳಿತೀವಿ ಅಲ್ವಾ? ಅದು ಇಲ್ಲ, ಇದು ಇಲ್ಲ, ಕರೆಂಟ್ ಬರ್ತಾ ಇಲ್ಲ ಹಾಗೆ ಅಂತ. ಸೊ ಅದು ಅದನ್ನು ಮೀರಿ ಇವರು ಗ್ರೂಪ್ ಸರ್ ಸರ್ ಮಾಡಿದ್ದಾರೆ ಅಂತ ನನಗನ್ಸುತ್ತೆ. ಅಂದರೆ ಅವರು ಯಾವುದ್ರ ಮೇಲೂ ಡಿಪೆಂಡ್ ಇಲ್ಲ. ಈಗ ನಾಳೆ ಕರೆಂಟ್ ಇಲ್ಲ, ಮ ನೀರು ಯಾರೂ ಬಿಡ್ತಾ ಇಲ್ಲ ಅಂದ್ರೂ ಇವರು ಆರಾಮಾಗಿರ್ತಾರೆ. ಆಮೇಲೆ ತೋಟ ಕೂಡ ಇದೆ, ಬೆಳೀತಾರೆ ಕೂಡ ಅವರು ತುಂಬ ಇದನ್ನು. ಆಮೇಲೆ ಈಗ ಹೈಡ್ರೋಪೋನಿಕ್ಸ್ ಕೂಡ ಕಲ್ತಿದ್ದಾರೆ, ಮಣ್ಣು ರಹಿತ ಕೃಷಿನೂ ಮಾಡೋ ಮಾಡೋರು ಇದ್ದಾರೆ. ಸೊ ಅದನ್ನು ಮಾಡಿದ್ಮೇಲೆ ಇನ್ನೊಂದ್ಸಲ ಅವರು ಇಂಟರ್ವ್ಯೂ ಮಾಡ್ತೀನಿ. ತುಂಬ ಧನ್ಯವಾದಗಳು ಸರ್, ತುಂಬ ಇನ್ಫಾರ್ಮೇಷನ್ ಕೊಟ್ರಿ. ಒಳ್ಳೇದಾಗಲಿ. ಆಮೇಲೆ ಇದರಿಂದ ಕೆಲವು ಜನ ಸ್ಫೂರ್ತಿಗೊಂಡು ಈ ಥರ ಮನೆಗಳನ್ನು ಕಟ್ಕೊಳ್ಳಿ. ಆಮೇಲೆ ನನಗೆ ಇನ್ನೊಂದೇನು ಪ್ರಶ್ನೆ ಇದೆ ಅಂದರೆ, ಈ ಹೊಲದಲ್ಲಿ ಕೂಡ ಈ ಥರ ಮಾಡ್ಬೋದಲ್ವ? ನಿಮ್ಮ ತೋಟಗಳಲ್ಲಿ ನೀರನ್ನು ರೀಚಾರ್ಜ್ ಮಾಡೋದಿರ್ಬೋದು, ಅಥವಾ ಈ ಥರ ಮನೆಗಳನ್ನು ಕಟ್ಕೊಳ್ಳೋದಿರ್ಬೋದು.
ಹಾಂ ನೋಡಿ,
ಅಲ್ಲಿ ಅಗಿತೀವಿ, ಅಲ್ಲೇ ಅದೇ ಮಣ್ಣಲ್ಲಿ ಮನೆ ಕಟ್ಕೋಬೋದಲ್ಲ. ಸೊ ಅದ್ರ ಬಗ್ಗೆ ಇನ್ನೂ ವಿವರವಾಗಿ ಮಾತಾಡೋಣ.
ಹೌದು, ಇವನು ಅಲ್ಲೂ ತೋಟದಲ್ಲೂ ಈ ಡಿ ಪಿಟ್ ಡಿಗ್ ಮಾಡೋದು ಇದೆಯಲ್ಲ, ಮಳೆ ನೀರೆಲ್ಲ ವೇಸ್ಟ್ ಆಗ್ದಂಗೆ ಹೋಗೋದಕ್ಕೆ ಗ್ರೌಂಡ್ ವಾಟರ್ ರೀಚಾರ್ಜ್ ಅಂತಾರೆ.
ಹ್ಞೂ ಹಾಂ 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 ಅದೆಲ್ಲ ಬೋರ್ಗೆ ರೀಚಾರ್ಜ್ ಆಗೋದು.
ಗ್ರೌಂಡ್ ವಾಟರ್ ರೀಚಾರ್ಜ್ ಮಾಡಿದ್ರೆ ಎಲ್ಲರಿಗೂ ಒಳ್ಳೆಯದು.
ಹೌದು ಹೌದು. ಹ್ಞೂ ಎಲ್ಲರೂ ಒಳ್ಳೇದು.
ಹ್ಞೂ.